ಒಂದೇ ಹೂವಿನ ಎರಡು ಬಣ್ಣ. ಒಂದು ಹಳ್ಳಿ. ಹಳ್ಳಿಯ ಅಂಚಿನಲ್ಲಿದ್ದ ಒಂದು ದೊಡ್ಡ ಹೂತೋಟದಲ್ಲಿ ಹಲವು ಬಗೆಯ ಹೂಗಳು ಅರಳಿದ್ದವು. ಆ ತೋಟವನ್ನು ರಾಮಯ್ಯ ಎನ್ನುವ ವೃದ್ಧ ರೈತ ಸಾಕುತ್ತಿದ್ದ. ಅವನು ಪ್ರತಿದಿನ ಬೆಳಿಗ್ಗೆ ಹೂಗಳನ್ನು ನೀರು ಹಾಕಿ, ಎಲೆಗಳನ್ನು ಕತ್ತರಿಸಿ ಅವುಗಳ ಜೊತೆ ಮಾತಾಡುತ್ತಿದ್ದ. ಆ ತೋಟದಲ್ಲಿ ಒಂದು ವಿಶೇಷವಾದ ಗಿಡವಿತ್ತು. ಅದರಲ್ಲಿ ಒಂದೇ ಹೂವಿಗೆ ಎರಡು ಬಣ್ಣ ಇತ್ತು. ಅರ್ಧ ಹೂವು ಕೆಂಪಾಗಿದ್ದು, ಉಳಿದ ಅರ್ಧ ಹೂವು ಹಳದಿ ಬಣ್ಣದಲ್ಲಿತ್ತು. ಈ ಹೂವನ್ನು ನೋಡಿ ಹಳ್ಳಿಯವರು ಆಶ್ಚರ್ಯಪಡುತ್ತಿದ್ದರು. ಒಂದು ದಿನ ಹಳ್ಳಿಯ ಇಬ್ಬರು ಸ್ನೇಹಿತರು ಕೃಷ್ಣ ಮತ್ತು ಶಂಕರ ತೋಟಕ್ಕೆ ಹೋದರು. ಕೃಷ್ಣ ಹೂವನ್ನು ಬಲಭಾಗದಿಂದ ನೋಡಿ, "ಅದ್ಭುತ, ಸಂಪೂರ್ಣ ಕೆಂಪು ಹೂವಿದು" ಎಂದ. ಶಂಕರ ಎಡಭಾಗದಿಂದ ನೋಡಿ, "ನೀನು ತಪ್ಪಾಗಿ ಹೇಳುತ್ತಿದ್ದೀಯ, ಇದು ಸಂಪೂರ್ಣ ಹಳದಿ" ಎಂದ. ಇವರಿಬ್ಬರ ಮಾತುಗಳು ಜಗಳಕ್ಕೆ ತಿರುಗಿದವು. "ನೀನೇ ತಪ್ಪು, ಇಲ್ಲ, ನೀನೇ ತಪ್ಪು" ಎಂದು ಕೂಗಿ ಕೂಗಿ ಇಬ್ಬರೂ ತೋಟದ ಮಧ್ಯದಲ್ಲೇ ವಾಗ್ವಾದ ಮಾಡಿದರು. ಆಗ ರಾಮಯ್ಯ ಬಂದು ನಗುತ್ತಾ ಹೇಳಿದ, "ನೀವಿಬ್ಬರೂ ಸರಿ, ಆದರೆ ಸಂಪೂರ್ಣ ಸತ್ಯವನ್ನು ನೋಡಿಲ್ಲ. ಹೂವಿನ ಒಂದು ಭಾಗ ಕೆಂಪು, ಇನ್ನೊಂದು ಭಾಗ ಹಳದಿ. ನೀವು ನಿಮ್ಮ ದೃಷ್ಟಿಕೋನದಿಂದ ಮಾತ್ರ ನೋಡಿದ್ದೀರಿ. ಸತ್ಯವನ್ನು ಅರಿತುಕೊಳ್ಳಲು ಎಲ್ಲ ದಿಕ್ಕಿನಿಂದ ನೋಡಬೇಕು." ಇವರಿಬ್ಬರೂ ನಾಚಿಕೊಂಡು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಅವರು ಅಂದು ಕಲಿತ ಪಾಠ: ಒಬ್ಬರ ಮಾತು ಕೇಳುವುದಕ್ಕೂ ಮೊದಲು ಅವರ ದೃಷ್ಟಿಕೋನವನ್ನು ಅರ್ಥಮಾಡಿಕೊಳ್ಳಬೇಕು. ನೀತಿ: ಸತ್ಯವನ್ನು ಸಂಪೂರ್ಣವಾಗಿ ಅರಿಯಲು ನಾವು ಎಲ್ಲ ದಿಕ್ಕಿನಿಂದ ನೋಡುವ ಧೈರ್ಯ ಮತ್ತು ತಾಳ್ಮೆಯನ್ನು ಹೊಂದಬೇಕು.